ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ Badanekai Palyaನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿರ್ತೀರಿ, ನನ್ನ ರೀತಿಯಲ್ಲಿ ಒಮ್ಮೆನೂ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಇಲ್ಲಿ ನೋಡಿ, ನಾನು 4 ಬದನೆಕಾಯಿಯನ್ನು ತೊಗೊಂಡಿದ್ದೀನಿ. ಇವು ಪಾವು ಕೆಜಿ ಅಂದರೆ 250 ಗ್ರಾಮ್ ಆಗಷ್ಟು Badanekai ಅದಾವ್ರಿ. ಆದಷ್ಟು ಎಳೆ ಬದನೆಕಾಯಿನೇ ತೊಗೋರಿ. ಈಗ ನೋಡಿ, ತುಂಬನ್ನು ಕಟ್ ಮಾಡಿಬಿಟ್ಟು ನಾನು ತೊಗೋತೀನಿ ನೋಡಿರಿ. ನೋಡಿ, ಈ ರೀತಿ ತುಂಬನ್ನು ಕಟ್ ಮಾಡಿಬಿಟ್ಟು ತೊಗೋತೀನಿ. ನೋಡಿ, ಬೇರೆ ಬೇರೆ ರೀತಿಯಲ್ಲಿ Badanekai ಸಿಗ್ತಾವ. ನಿಮ್ಮ ಕಡೆ ಯಾವ ರೀತಿ Badanekai ಸಿಗ್ತಾವಲ್ಲ ಆ ಬದನೆಕಾಯಲ್ಲೇ ಈ ರೆಸಿಪಿಯನ್ನು ಮಾಡ್ಕೊರಿ. ನೋಡಿ, ತುಂಬಾ ಮುಳ್ಳು ಜಾಸ್ತಿ ಅದಾವ ಇವಕ್ಕೆ. ಈ ರೀತಿ ತುಂಬಾ ಎಲ್ಲನೂ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು. ಈಗ ನೋಡಿರಿ, ಇದ್ರ ಮೇಲಿನ ಸಿಪ್ಪೆಯನ್ನು ತಗೋತೀನಿ ನೋಡಿರಿ. ನೋಡಿ, ಎಲ್ಲ ಆದಷ್ಟು ಎಳೆ ಬದನೆಕಾಯಿನೇ ತೊಗೋರಿ, ಟೇಸ್ಟ್ ಚೆನ್ನಾಗಿ ಆಗ್ತೈತಿ. ಈ ರೀತಿ ನೋಡಿ, ಬದನೆಕಾಯ್ದ ಸಿಪ್ಪೆಯನ್ನು ಚೆನ್ನಾಗಿ ತೆಗೆದ್ಬಿಟ್ಟು ತೊಗೋತೀನಿ ನೋಡಿರಿ. ನೋಡಿ, ಒಂದು Badanekai ಸಿಪ್ಪೆನ ತೆಗೆದ್ಬಿಟ್ಟು ತೋರಿಸಿದ್ದೀನಿ ನಿಮ್ಗೆ. ಆ 3 ಬದನೆಕಾಯ್ದನ್ನ ಸಿಪ್ಪೆನ ಇದೇ ರೀತಿಯೇ ತೆಗೆದ್ಬಿಟ್ಟು ತಗೋತೀನಿ ರೀ. ನೋಡಿ, ಸ್ವಲ್ಪ ಆಲೂಗಡ್ಡೆಗತ್ಲೆ ಬೇಗ ಬೇಗನೆ ಬರೋದಿಲ್ಲ ಇದರ ಸಿಪ್ಪೆ. ನೋಡಿ, ಈ ರೀತಿ ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ತಗೋರಿ ನೀವು. ನೋಡಿ, ಉಳಿದಿರೋ ಬದನೆಕಾಯ್ದನ್ನು ಇದೇ ರೀತಿ ಸಿಪ್ಪೆನ ತೆಗೆದ್ಬಿಟ್ಟು ತಗೋತೇನೆ ರೀ ನಾನು. ನೋಡಿ, ಈಗ ಇದನ್ನು ಕಟ್ ಮಾಡ್ಕೋತೀನಿ ರೀ. ದಪ್ಪ ದಪ್ಪಾಗಿಯೇ ಕಟ್ ಮಾಡ್ಕೋಬೇಕು ರೀ. ಹುಳ ಅದಾವೇನ ನೋಡಿಬಿಟ್ಟು ತಗೋರಿ ನೀವು. ಈಗ ಇದನ್ನು ತೆಗೆದ್ಬಿಟ್ಟು ನೀರಿನಲ್ಲಿ ಹಾಕಿ ತಗೋತಾ ಇದ್ದೀನಿ. ಇಲ್ಲತ್ತಂದ್ರೆ ಇದೇನು ನೋಡ್ರಿ, ಈಗ ಸಿಪ್ಪೆ ತೆಗೆಯೋದ್ರಾಗೆ ಕಪ್ಪಾಗಿಲ್ಲ, ಹಂಗೆ ಹೋಳುನು ಎಲ್ಲ ಏನಾಗ್ತಾವ್ರಿ, ಕಪ್ಪಾಗ್ತಾವೆ. ಅದಕ್ಕೆ ಇದನ್ನು ನೀರಿನಲ್ಲಿನೇ ಹಾಕ್ಬೇಕ್ರಿ. ನೋಡಿ, ಇದು ಪಾತ್ರೆ ಸಣ್ಣದಾಗ್ಯದ್ರಿ. ಈಗ ಇದನ್ನು ಬೇರೆ ಪಾತ್ರೆಯಲ್ಲಿ ನೋಡಿ, ಈ ರೀತಿ ದಪ್ಪ ದಪ್ಪ ಪೀಸ್ಗಳನ್ನಾಗಿನೇ ಕಟ್ ಮಾಡಿಬಿಟ್ಟು ಹಾಕ್ರಿ. ಭಾಳ ಸಣ್ಣದಾಗಿ ಕಟ್ ಮಾಡ್ಕೋಬೇಡ್ರಿ. ನೋಡಿ, ಈಗ ಈ ಪಾತ್ರೆ ಸಣ್ಣದಾಗ್ಯದ. ಈಗ ಇದನ್ನು ಬೇರೆ ಪಾತ್ರೆ ಒಳಗೆ ಹಾಕೋತೇನೆ ರೀ. ನೋಡಿ, ಆ ಕಪ್ಪಾಗಿರ್ತಲ್ಲ, ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಆ Badanekai ಹೋಳುಗಳನ್ನು ತೊಳೆದ್ಬಿಟ್ಟು ತಗೋಬೇಕ್ರಿ. ನೋಡಿ, ಈ ರೀತಿ ಸ್ವಲ್ಪ ಉಪ್ಪು ಹಾಕಿ ಈ ರೀತಿ ಮಾಡಿಬಿಟ್ರೆ ಅದೆಲ್ಲ ಕಪ್ಪು ಏನಾಗಿರ್ತದಲ್ಲ, ಆ ಕಪ್ಪು ಅಂಶ ಎಲ್ಲ ಹೋಗ್ತದೆ ರೀ. ನೋಡಿ, ಈಗ ಈ Badanekai ಹೋಳುಗಳನ್ನ ಸ್ಟೀಮ್ ಮಾಡ್ತೇನೆ ರೀ. ನೋಡಿ, ಸ್ಟೀಮ್ ಮಾಡೋಕೆ ಆಲ್ರೆಡಿ ಕಡಾಯಲ್ಲಿ ನೀರನ್ನು ತೊಗೊಂಡಿನಿ, ನಾನು ಚಾಣಿಯನ್ನು ತೊಗೊಂಡಿನಿ. ನೀವು ಡೋಕ್ಳಾ ಪ್ಲೇಟ್ ಇದ್ರೆ ಅದರಲ್ಲಿನೂ ಸ್ಟೀಮ್ ಮಾಡಿ ತೊಗೋಬೋದು. ಈಗ ಈ Badanekai ಹೋಳುಗಳನ್ನ ಹಾಕ್ತಾಯಿದ್ದೀನಿ. ನೋಡಿ, ಪಾವು ಕೆಜಿ ಆಗಷ್ಟು 250 ಗ್ರಾಮ್ ಆಗಷ್ಟು ಬದನೆಕಾಯಿನೇ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಈಗ ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ 6 ನಿಮಿಷ ಆಗಷ್ಟು ಸ್ಟೀಮ್ ಮಾಡ್ಕೋತೀನಿ ರೀ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೋತೀನಿ. ಅದಕ್ಕೆ 2 ಮೆಣಸಿನ್ಕಾಯಿ, ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ಒಂದು 10ರಿಂದ 12 ಹೆಸಳು, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ, ಒಂದು 3 ಲವಂಗ, ಸ್ವಲ್ಪ ಚಕ್ಕೆಯನ್ನು ಹಾಕಿದ್ದೀನಿ ರೀ. ನೋಡಿ, ಒಂದು 2 ಸ್ಪೂನ್ ಆಗಷ್ಟು ಶೇಂಗಾನ ಹಾಕ್ತೀನಿ ರೀ. ಒಂದು ಸ್ವಲ್ಪ ಸಿಪ್ಪೆ ದರ್ಸ್ಲೇನೆ ಹಾಕಿ, ನೀವು ಸಿಪ್ಪೆ ತೆಗೆದ್ಬಿಟ್ಟು ಹಾಕಿದ್ರು ಹಾಕೋಬೋದು. ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ಫಸ್ಟ್ ಹಾಗೇ ಗ್ರೈಂಡ್ ಮಾಡಿ ಆಮೇಲೆ ಒಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ.
ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ಈಗ ಇದು ಮಸಾಲೆ ರೆಡಿ ಆಗಿದೆ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಕಡಾಯಿಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯಿಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಫ್ರೈ ಆದಮೇಲೆ ಒಂದು ಪಲಾವ್ ಎಲೆಯನ್ನು ಹಾಕಿದ್ದೀನಿ. ಇಲ್ಲಿ ನೋಡಿ, ದೊಡ್ಡ ಸೈಜದ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ದಪ್ಪ ದಪ್ಪಾಗಿನೇ ಕಟ್ ಮಾಡೀನಿ, ತುಂಬ ಏನು ಸಣ್ಣದಾಗೇನು ಕಟ್ ಮಾಡಿಲ್ಲ. ಈಗ ಈರುಳ್ಳಿ ಹಸಿ ವಾಸನೆ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹೈ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬಿಟ್ಟು ತೊಗೋತೀನಿ ರೀ ಇದನ್ನು. ನೋಡಿ, ಈರುಳ್ಳಿ ಸಾಫ್ಟಾಗಿ ಲೈಟಾಗಿ ಕಲರ್ ಚೇಂಜ್ ಆಗ್ಯದ ರೀ. ಈಗ ನಾನು ಆ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ಮಸಾಲೆಯನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ನೋಡಿ, ನಾನು 1 ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಆ ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಬಿಟ್ಟು ತೊಗೋರಿ ನೀವು. ಈಗ ಇದಕ್ಕೆ ಮಸಾಲೆಗಾಗಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು, 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು, ಹಸಿಮೆಣ್ಸಿಕಾಯಿ ಹಾಕಿದ್ರಿಂದ ಖಾರ ನೀವು ನೋಡಿ ಹಾಕೋರಿ. 1/4 ಟೀ ಸ್ಪೂನ್ ಆಗಷ್ಟೇ ಅರಿಶಿಣ ಏನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಮಸಾಲೆನೂ ಎಲ್ಲ ಲೋ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡ್ಕೋತೀನಿ. ಇಲ್ಲಾಂದರೆ ಏನಾಗ್ತದೆ, ಚಿಲ್ಲಿ ಪೌಡ್ರ್ ಅದು ಒಮ್ಮೊಮ್ಮೆ ಸೀದ ಹೋಗ್ತಂದ್ರೆ ಟೇಸ್ಟ್ ಕೈ ಕೈ ಬರ್ತದೆ. ನೋಡಿ, ನೀಟಾಗಿ ಅದ್ರ ಜೊತೆ ಮಿಕ್ಸ್ ಆಗಿದೆ. ಇಲ್ಲಿ ನೋಡಿ, 2 ಟೊಮ್ಯಾಟೊವನ್ನು ದಪ್ಪ ದಪ್ಪಾಗಿಯೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಗನೆ ಸಾಫ್ಟ್ ಆಗಲಿ ಅಂತೇಳಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ ರೀ. ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಟೊಮ್ಯಾಟೊ, ಉಪ್ಪು, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಮಿಕ್ಸ್ ಆಗಿ ಇದನ್ನು ಲೋ ಫ್ಲೇಮ್ನಲ್ಲಿಟ್ಟನೆ ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ತೀನಿ ರೀ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯ್ದು ಎಣ್ಣೆ ಸಪ್ರೇಟ್ ಆಗ್ಬೇಕು ರೀ ಅದು ಅನ್ಕತಕ್ಕ. ಇಲ್ಲಿ ನೋಡಿರಿ, ಈಗ ಬದನೆಕಾಯಿಯನ್ನು ಸ್ಟೀಮ್ ಮಾಡೋಕೆ ಇಟ್ಟಿದ್ದಿಲ್ಲ, ಒಂದು 6 ನಿಮಿಷ ಆಗಿದೆ ರೀ. ನೋಡಿ, Badanekai ಎಲ್ಲನೂ ನೋಡಿರಿ ಸಾಫ್ಟ್ ಆಗ್ಯಾವ ನೋಡಿರಿ. ಇದೇ ರೀತಿ ಸಾಫ್ಟ್ ಆದರೆ ಸಾಕು ನೋಡಿ. Badanekai ಎಲ್ಲ ಮ್ಯಾಶ್ ಆಗತ್ತವ, ಸಾಫ್ಟ್ ಆಗ್ಯಾವ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ನೋಡಿರಿ, ಮಸಾಲೆ ಬೇಯ್ದದ ನೋಡಿ, ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಯದಂದ್ರೆ ಮಸಾಲೆನೂ ಚೆನ್ನಾಗಿ ಬೇಯ್ದದ, ಟೊಮೆಟೊನೂ ಸಾಫ್ಟ್ ಆಗಿರ್ತಾವೆ ನೋಡಿ. ಈಗ ಆ ಬದನೆಕಾಯಿನ ಸ್ಟೀಮ್ ಮಾಡಿದ್ನಲ್ರಿ, ಅದನ್ನು ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೊಂದು 2 ಸ್ಪೂನ್ ಆಗಷ್ಟು ವಟಾಣಿಯನ್ನು ನೆನೆಸ್ಬಿಟ್ಟು ಕುದಿಸಿ ಹಾಕ್ತಾಯಿದ್ದೀನಿ. ಇಲ್ಲ ನಿಮ್ಮ ಕಡೆ ಫ್ರೋಝನ್ ಪೀಸ್ ಇದ್ದು ಅಂದರೆ ನೀವು ಸ್ಟೀಮ್ ಮಾಡೋ ಮುಂದೆ ಆ ಬದನೆಕಾಯಿ ಜೊತೆನ ಹಾಕೋಬೋದು. 1 ಸ್ಪೂನ್ ಆಗಷ್ಟೇ ಕಸೂರಿ ಮೆಂತಿಯನ್ನು ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರ್ತದೆ. ಇಲ್ಲ ನಮ್ಮ ಕಡೆ ಕಸೂರಿ ಮೆಂತಿ ಇಲ್ಲಾಂದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನಾದ್ರೂ ಹಾಕಿರಿ. ಈಗ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಂಡು ಗ್ರೇವಿ ನೀವು ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೋಡಿ ನೀವು ಮಾಡ್ಕೊರಿ. ನಾನಿಲ್ಲಿ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ನೀರನ್ನು ಹಾಕೋತೀನಿ ರೀ. ನಾನು ತುಂಬ ತೆಳುವೂ ಮಾಡೋದಿಲ್ಲ, ತುಂಬ ಗಟ್ಟಿನೂ ಮಾಡೋದಿಲ್ಲ. ನೋಡಿ, ಇದೆಲ್ಲ ನೀಟಾಗಿ ಮಸಾಲೆ ನೀರು ಹಾಕಿದ್ಮೇಲೆ ಚೆನ್ನಾಗಿ ಬೇಯಲಿ. ಮುಚ್ಚಿ ಇನ್ನೊಂದು 2 ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಮಸಾಲೆ ಜೊತೆನೂ ಎಲ್ಲ ಬೇಯ್ದದ ಚೆನ್ನಾಗಿ. ಇಲ್ಲಿ ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲ ಹಾಕ್ತಾಯಿದ್ದೀನಿ. ನೀವು ಕಿಚನ್ ಕಿಂಗ್ ಮಸಾಲಾನಾದರೂ ಹಾಕ್ಬೋದು, ಅದನ್ನು ಲಾಸ್ಟಿಗೆ ಹಾಕ್ರಿ. ಈಗ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Badanekai ಮತ್ತು ಪೀಸ್ ಪಲ್ಯ ರೆಡಿ ಆಗ್ಯದ ರೀ. ನೋಡಿ, ಅಥವಾ Badanekai ಪೀಸ್ ಮಸಾಲ ಅಂತಲೂ ಕರಿಬೋದು. ಇದು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಪರಾಠ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೀವು ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿರ್ತೀರಿ. ಈ ರೀತಿಯೂ ಒಮ್ಮೆ Badanekai ಪಲ್ಯನ ಟ್ರೈ ಮಾಡಿ ಖಂಡಿತನೂ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ.